Hi hello
ಎಲ್ಲರಿಗೂ ನಮಸ್ಕಾರ, welcome to.
A B blog.
So full ಸುಸ್ತಾಗ್ಬಿಟ್ಟೈತೆ. ಏನಕ್ಕೆ ಅಂದರೆ
ಏನಕ್ಕೆ ಅಂದರೆ ನಾನು ಅರ್ಜುನ ಇಬ್ಬರು ಯಶವಂತಪುರ ಮಾರ್ಕೆಟ್ಗೆ ಹೋಗಿ ನೋಡಿ ಇಷ್ಟೊಂದು ಸಾಮಾನೆಲ್ಲ ತಂದಿದ್ದೀವಿ,
ತೋರ್ಸು ಐಟಮ್ಸ್ ಎಲ್ಲ ತಂದ್ವಿ ಹಬ್ಬಕ್ಕೆ.
ಐಟಮ್ಸ್ ಎಲ್ಲ ತಂದಿದ್ದೀವಿ. ನೋಡಮ್ಮ, ಇವೆಲ್ಲ ನೀನು ಹೇಳೇ ಇರಲಿಲ್ಲ. ಯಾವ್ದು ಹೇಳು?
ಯಾವುದು?
ಹಾರ
ಈ ಮಾವಿನ ಸೊಪ್ಪು.
ನಾನು ನಾನು ಹೇಳಿ ನಾನು ಹೇಳಿ
ಮಾವಿನ ಎಲೆ ಐತೆ, ಸುಮ್ಮನೆ
ಹಾಂ ಆಯ್ತು ಆಯ್ತು, ಇದು ಹೇಳಿಲ್ಲ. ಇದು ಗರ್ಕೆ ಹೇಳ್ದ?
ಅದೊಂದು ಗರ್ಕೆ ಹೇಳಿರ್ಲಿಲ್ಲ, ಮತ್ತೆ ಅದೂ ಹೇಳಿಲ್ಲ ಹಾರ.
ಗರ್ಕೆ ಹೇಳಿದ್ದ? ಗರ್ಕೆ ಹೇಳಿರಲಿಲ್ಲ.
ಗರ್ಕೆಗಳು ಇಲ್ಲೇ ಸಿಗ್ತಾ ಇದ್ದು.
ಮತ್ತು ಇದು ಹೇಳ್ದ ನೋಡಿ, ಇವೆಲ್ಲ ತಂದಿದ್ದೀವಿ.
ಹಾಂ, ಅದು ಹೇಳಿಲ್ಲ.
ಹರ್ಬಲ್ ಲೈಫು ಅದು, ಇದು ಏನದು ಬಾಕ್ಸು, ಆಮೇಲೆ ತಂದಿರೋದು ಅದು, ಅದು ಸಾಮಾನು ತಂದಿರೋದು. ಆಮೇಲೆ ಹರ್ಬಲ್ ಲೈಫು ಅಂತ ಹೇಳ್ಬೇಡಿ. ಆಮೇಲೆ ನೋಡಿ ಇದೆಲ್ಲ ತಂದಿದ್ದೀವಿ. ಏನು ಹೇಳಿದ್ರೆ ಎಲ್ಲ ತಂದಿದ್ದೀವಪ್ಪ.
ಇಲ್ಲಿ ಗೌರಿ ಗಣಪತಿನೂ ತಂದಿದ್ದೀವಿ, ಬಟ್ ಈಗ ತೋರ್ಸಲ್ಲ, ಆಮೇಲೆ.
ಎಲ್ಲೈತೆ? ಹಾಂ ಇಲ್ಲೈತೆ.
ಏಯ್
ಅಲ್ಲ, ಇದು ಮುಚ್ಚಿಬಿಡ್ತೀವಲ್ಲ.
ಗೌರಿ ಓಪನ್ ಐತಲ್ಲ.
ಆ ತಾಯಿ ಇವತ್ತು ಹಬ್ಬ ಅಲ್ಲ,
ಸೊ ಇವತ್ತು ಗೌರಿ ಹಬ್ಬದ ದಿನನೇ ನಾವು ಎರಡನ್ನೂ ತಂದ್ಬಿಡ್ತೀವಿ, ಗಣೇಶ ಮತ್ತು ಗೌರಿನ. ಸೊ ಫಸ್ಟು ಗೌರಿನ ಒಳಗಡೆ ಪೂಜೆ ಮಾಡ್ಕೊಂಡು ಕರ್ಕೊಂತೀವಿ, ಆಮೇಲೆ ಗಣಪತಿನ ತಗೊಂಬರ್ತೀವಿ. ಸೊ ಅದೆಲ್ಲ ಆಯಿತು. ನಾವು ಅಂದರೆ ನಾವು ಬರೀ ನಾವು ನಾನು ಮಾಡಬೇಕು ಇಲ್ಲ ವೇಣು ಮಾಡಬೇಕಲ್ಲ ವೀಡಿಯೋ. ಸೊ ನಮ್ಮಮ್ಮ ಡ್ಯಾಡಿ ಪೂಜೆ ಮಾಡ್ತಿದ್ರು, ಅಂದರೆ ಪೂಜೆ ಮಾಡಿ ನಮ್ಮನ್ನು ಅದೇ ದೇವ್ರನ್ನ ಒಳಗೆ ಕರ್ಕೋಬೇಕಲ್ಲ. ಸೊ ಅದರಿಂದ ಅದನ್ನು ವೀಡಿಯೋ ಮಾಡೋಕ್ಕಾಗಿಲ್ಲ. ಈಗ ನೆಕ್ಸ್ಟು ಗಣಪತಿ ಎಲ್ಲ ಕೂರಿಸ್ತೀವಲ್ಲ, ಆಮೇಲೆ ಆಮೇಲೆ ಕೂರಿಸ್ತೀವಿ. ಇವಾಗ
ಈಗಲ್ಲ,
ಅಂದರೆ ಸಾಯಂಕಾಲ ಗೌರಮ್ಮನ್ನ ಕೂರಿಸ್ತೀವಿ ಈಗ.
ಗಣಪತಿ ನಾಳೆ.
ಹ್ಞೂ ನೋಡಮ್ಮ,
ಹ್ಞೂ
ನಾನಿನ್ನೇನು ಹೇಳ್ತಾ ಇದ್ದೀನಿ,
ಇವಾಗ ಕೂರಿಸ್ತೀವಿ ಅಂದೆ.
ನಿನ್ನ ಹತ್ರ ಆಗಲ್ಲಪ್ಪ ನನ್ನ ಕೈಲಿ.
ಏನಮ್ಮ ಪಿಜ್ಜಾ ತಿನ್ನು ಅಂತ ತಂದ್ಕೊಟ್ರೆ ನೋಡಿ ಹೆಂಗೆ ಇರ್ತಾರೆ ತಿನ್ನೋದು.
ಅಯ್ಯ, ಅದು ಯಾರು ತಿಂತಾರೆ ಬಿಡು.
ಫುಲ್ ಎಲ್ಲ ತಿಂದ್ಬಿಟ್ಟು ಎರಡು ಪೀಸ್ ಬಿಟ್ಟೈತವಮ್ಮ.
ನಾನು ತಿಂದು ನೋಡು, ತಿಂದೇ ಇಲ್ಲ ನಾನು.
ಇಲ್ಲ ಬಾಸ್ತ ತೋರ್ಸು
ನನಗೆ
ಹಾಂ ಇಲ್ಲಿ ನೋಡಿ, ಸರಿ ಬಾ.
ಬಾಸ್, ಇಲ್ಲ ನೋಡ್ರಿ ಬಾಸ್, ಅಲ್ಲೋಡಿ ಅಲ್ಲೋಡಿ ಫುಲ್ಲು ಕಟಿಂಗ್ ಮಾಡ್ಬಿಟ್ವಿ.
ನಮ್ಮ ಸರಿ ಫುಲ್ ಕಟಿಂಗ್ ಹುಳ ಟಿಕ್ಸ್ ಆಗ್ಬಿಟ್ಟಿತ್ತು ಫುಲ್ ಅವನಿಗೆ.
ಏನಕ್ಕೆ ಅಂದರೆ ಇಲ್ಲಿ ಅವನಿಗೆ ಒಂದೇ ಒಂದು ಹುಳ ಕೂಡ ಇರಲಿಲ್ಲ. ನಾವು ಹಂಗೆ ಅವನ್ನ ಅಷ್ಟು ನೀಟಾಗಿ ಮೇಂಟೈನ್ ಮಾಡ್ತೀವಿ ಅವನನ್ನ. ಇಲ್ಲಿ ಏನಂದರೆ ಪಾಪ ಅವು ಭೀಮಾ ಅವ್ರಿಗೆಲ್ಲ ಅಂದರೆ ಇಲ್ಲಿ
ಚೆರಿನೇ ಆಗ್ತಾ ನೋಡು, ಇದು ಟಿ ವಿ.
ಟಿ ವಿ
ಸ್ಟ್ರೀಟ್ ಡಾಗ್ಸ್ಗೆಲ್ಲ ಮಳೆ ಬಂದಾಗ ಪಾಪ ಒಳಗೆ ಬಿಡ್ತೀವಲ್ಲ, ಸೊ ಅದ್ರದ್ದು ಹುಳ ಇವನು ಅವ್ರು ಬಂದರೆ ಓಡೋಗ್ತಾನೆ.
ಹ್ಞೂ ಕಚ್ಚಕ್ಕೆ ಅಂತ ಓಡೋಯ್ತಾನೆ ನೋಡಿ ಹೆಂಗವನೆ.
ಅವ್ರ ಹತ್ರ ಹೋಗಿ ಹೋಗಿ ಕಚ್ಚಕ್ಕೆ ಆಟ ಆಡೋಕ್ಕಲ್ಲ.
ಸರಿ ಇಲ್ಲಿ ನೋಡಿ ಮಗನೇ, ಓಯ್ ಕಪ್ಪೆ ಕಣ್ಣು.
ಏಯ್ ಹಂಗೆಲ್ಲ ಅನ್ಬ ಇಲ್ಲ ಮಗಡ, ಇಲ್ಲ ಕಣ ಮಗಡ, ಶುಂಡ್ರಾಗಿದ್ಯಾ ಕಣ. ಸೊ ಅದಕ್ಕೆ ಅವನಿಗೆ ಹುಳ ಬರುತ್ತೆ ಅಂದ್ಬಿಟ್ಟು ಎಲ್ಲ ನೀಟಾಗಿ ಟ್ರಿಮ್ಮು.
ಮೊನ್ನೆ ತೆಗೆದಾಗ ಎಷ್ಟು ಹುಳಗಳು ಇದೆಲ್ಲ ಕಿವಿ ಹತ್ರ ಎಲ್ಲ ಇತ್ತು, ಇವಾಗಿಲ್ಲ. ಅಲ್ಲ ಶುಂದ್ರಿ, ಏ ಶುಂದ್ರಿ ಮೊಟ್ಟೆ ಕಣ್ಣು.
ಇವಾಗ ನಮ್ಮ ಡ್ಯಾಡಿ ಈಗೆಲ್ಲ ಫುಲ್ಲು ಕ್ಲೀನ್ ಮಾಡ್ಕೊಂತವ್ರೆ ಮನೇನ, ಅಥವಾ ಏನದು ದೇವ್ರ ಮನೇನ.
ದೇವ್ರ ಮನೆ
ಓಕೆ, ಇನ್ನು ನೋಡೋಣ ಆಮೇಲೆ ಏನಾಗುತ್ತೆ ಅಂದ್ಬಿಟ್ಟು.
ನಾನು ಇವಾಗ ಹೋಗ್ಬೇಕು ಅಡುಗೆ ದೇವ್ರ ಮನೆಗೆ, ಸುಸ್ತಾಗ್ಬಿಟ್ಟೈತೆ, ಅದಕ್ಕೆ ಕೂತಿದ್ದೀನಿ.
ಬಾಡ ಬಂಗಡಿ ನೀನು ಶುಂಠಿ.
The next morning.
Okay, ನೋಡಿ ನಮ್ಮ ಮನೆಯ ಮುದ್ದು ಗಣಪತಿ. ಸೊ ಇವಾಗ ಕೂರಿಸ್ತೀವಿ ನಾವು ಗಣಪತಿನ ಇಲ್ಲಿ. ಹ್ಞೂ ತೆಗಿಯೋದೆಲ್ಲ ಕವರ್. ಸೊ ನಮ್ಮ ಗಣಪತಿಗೆ ನಮ್ಮಮ್ಮ ಏನಮ್ಮ ಪ್ರಸಾದ ಮಾಡಿದ್ಯಾ? ಸೊ ನೋಡಿ, ಕಡಲೆಕಾಳ್ದು ಪ್ರಸಾದ ಮಾಡಿದ್ದಾರೆ.
ಹಾಂ, ಇದು ಕ ಹಾಂ ಪ್ರಸಾದ ಮಾಡಿ.
ನಮ್ಮ ಚರಿನೂ ರೆಡಿ. ಈಗ ನಾವು ತೆನೇರಿಯಕ್ಕೆ ಹೋಗ್ತೀವಿ ಹುತ್ತಕ್ಕೆ. ಅಲ್ಲ ಮಗನೇ? ಹ್ಞೂ
ಅರ್ಜುನ ಬೇಡ, ಅಯ್ಯೋ ಕರೆದಿದ್ರು ಕಣ.
ಹಾಂ, ಯಾರು ದೇವಸ್ಥಾನನ
ಹಾಂ, ಹನ್ನೊಂದು ಗಂಟೆ ಪೂಜೆ ಐತೆ ಬರ್ರಿ ಅಂತ.
ನೋಡೋಣ. ನಾವು ಅಲ್ಲೋಗಿ ಹುತ್ತಕ್ಕೆ ಹಾಲಾಕ್ಬೇಕಾದ್ರೆ ಅಲ್ಲೋಗಿ ಬಂದ್ಮೇಲೆ ಬೇಕಾದ್ರೆ ಅಲ್ಲೋಗಿ ಸುಮ್ಮನೆ ಪೂಜೆ ಮಾಡ್ಕೊಂಬರೋಣ.
ಅಲ್ಲಿ ಓಡ್ ಬಂದ್ಬಿಟ್ಟು ಬೇಕಾದ್ರೆ
ಹುಷಾರು ಹುಷಾರು. ಮಹಾಗಣಪತಿ
ಬರೇ ಗೀತಾ,
ಇರು ಇರು ಬಂದೆ.
ಅವನು ಬರ್ಬೇಕಾಯ್ತಲ್ಲ.
ಮಹಾಗಣಪತಿ.
ತೋರಣ ಕಟ್ತಿದ್ದಾನೆ ವೇಣು. ಇನ್ನೂ ಸ್ವಲ್ಪ ದೊಡ್ಡದಿರ್ಬೇಕಿತ್ತು ವೇಣು, ಸ್ವಲ್ಪ ಲೂಸ್ ಇದ್ದಿದ್ರೆ ಒಂಚೂರು ಬೀಳ್ಬೇಕಿತ್ತು.
ಏನು?
ಇಲ್ಲ, ಅದು ಹಂಗೆ ಇರೋದು, ಹಂಗೆ ಹಂಗೆ ಬರಬೇಕು,
ಯು ಶೇಪಲ್ಲಿ ಬಂದಿರೋದು ಅದು.
ಏ ಬೀಳ್ಬಾರ್ದು ಅದು, ಹಂಗೆ ಇರಬೇಕು.
ಬಿಡಬಾರ್ದು. ಹಂಗೆ ಸ್ಟೈ ಸ್ಟ್ರೈಟಾಗಿರ್ಬೇಕು,
ಹೌದಾ?
ಹಾಂ, ಸ್ಟ್ರೈಟಾಗಿ ಕಟ್ಟಮ್ಮ.
ಬಿಡಬಾರ್ದು ಹಂಗೆ.
ಹ್ಞೂ, ಕರೆಕ್ಟಾಗಿದೆಯಾ?
ಹ್ಞೂ, ಬಿಡ, ಅಷ್ಟು ಬರುತ್ತೆ ಬಿಡು
ಹ್ಞೂ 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 ಅಷ್ಟು ಬರುತ್ತೆ ಬಿಡು, ಅಷ್ಟು ಬರಬೇಕು. ಹಾಂ ಬಿಡು.
ಹಾಂ, ಹಂಗೆ.
ಅಷ್ಟೇ.
ಹಾಂ, ನಮ್ಮ ಮನೆ ತೋರಣ ಕಟ್ಟಿದ್ವಿ.
ಹೊಸ ಮನೆದು
ಡ್ಯಾಡಿ, ಓ ಡ್ಯಾಡಿ ಏನು ಹೊಸ ಬಟ್ಟೆ ಹಾಕೊಂಡು ಮಿಂಚ್ತೈತಪ್ಪು.
ನಮ್ಮ ಚರಿ ತೋರಿಸ್ತಾ
ಚೆನ್ನಾಗೈತೆ ಡ್ಯಾಡಿ ಶರ್ಟ್.
ಆಯ್ತಾ?
ಹ್ಞೂ
ನೋಡಿ.
ಬಾ ಪೂಜೆ ಮಾಡು ಗೀತಾ.
ಬಂಗಾಡಿದು ಬಟ್ಟೆ ನೋಡ್ರಪ್ಪ ಹಬ್ಬಕ್ಕೆ, ಬಂಗಾಡಿದು ಶುಂಡ್ರ ಬಟ್ಟೆ ಹಾಕೊಂಡು ಹೆಂಗಿದ್ದಾನೆ ಶುಂಡ್ರಿ.
ಬನ್ನಿ ಬನ್ನಿ.
ಸೊ ನಮ್ಮ ಮನೆಯ ಗಣಪತಿನ ಕೂರಿಸಿದಾಯ್ತು ನೋಡಿ. ಗಣಪತಿ ಬಪ್ಪ ಮೋರಿಯ, ಅರಸು ನಮ್ಮ ಮನೇನ.
ಏಯ್, ಆ ಕಡೆ ಹೋಗೋ ಬೇಡ. ಸರಿ
ಓ ಆಯ್ತು ಮಗನೇ, ಹೋಗೋಣ ಮಗನೇ. ಈಗ ನಾವು ತೆನೇರಿಯಾಗ ಹೋಗ್ತೀವಿ. ಸೊ ಎಲ್ಲ ಎಲ್ಲಿ?
ಬಾಡಪ್ಪ ಬಾಡಪ್ಪ.
ಸೊ ನೋಡಿ, ಎಲ್ಲ ತಗೊಂಡಿದ್ದೀವಿ. ಈಗ ನಾವು
ಎಲ್ಲರಿಗೂ ಮೊದಲನೆಯದಾಗಿ ಎಲ್ಲರಿಗೂ ಗೌರಿ ಗಣೇಶ ಹಬ್ಬದ ಹಾರ್ದಿಕ ಶುಭಾಶಯಗಳು.
ಆರ್ಥಿಕ ಶುಭಾಶಯಗಳು. ಸೊ ನಿಮ್ಮ ಮನೆಯಲ್ಲಿ ಎಲ್ಲರಿಗೂ ಒಳ್ಳೆಯದಾಗಲಿ.
ಆರೋಗ್ಯ, ಆಯಸ್ಸು, ಅಂತಸ್ತು, ಐಶ್ವರ್ಯ ಎಲ್ಲ ಕೊಟ್ಟು ಗಣಪತಿ ಕಾಪಾಡಲಿ.
ಸಿರಿ ಸಂಪತ್ತು.
ಓಕೆ, ಇನ್ನು ನಾವು ಪೂಜೆ ಮುಗಿಸ್ಕೊಂಡು ಅಲ್ಲಿ ಹೋಗ್ತೀವಿ. ಹುತ್ತಕ್ಕೆ ಹೋಗ್ಬಿಟ್ಟು ಹಾಲಾಕಿ ಬರ್ತೀವಿ, ತೆನೆ ಹರಿದ್ಬಿಟ್ಟು ಬರ್ತೀವಿ.
ಸೊ ಇದು ಫಸ್ಟ್ ಇಯರ್ ಅಲ್ಲ, ಸೊ ಈ ಮನೇಲಿ, ಸೊ ಅದಕ್ಕೆ ಸಿಂಪಲಾಗಿ ಮಾಡೋಣ ಅಂತ ನೆಕ್ಸ್ಟ್ ಇಯರಿಂದ ಫುಲ್ಲು ಗ್ರ್ಯಾಂಡಾಗಿ ಮಾಡ್ತೀವಿ ಹಬ್ಬಗಳೆಲ್ಲ ಹಬ್ಬಗಳನ್ನೂ ಅಷ್ಟೇ ಗ್ರ್ಯಾಂಡಾಗಿ ಮಾಡಬೇಕು ಅಂತ ಪ್ಲ್ಯಾನ್ ಇದೆ ನಮ್ಮದು.
ಹ್ಞೂ
ಏನಕ್ಕೆ ಅಂದರೆ ನಮ್ಮ ಒಂದು ಆ ಒಂದು ಫೀಲಿಂಗ್, ಹಬ್ಬಗಳ ಫೀಲಿಂಗೇ ಬೇರೆ, ಅದೆಲ್ಲ ಮಾಡಿದ್ರೇ ಎಂಜಾಯ್ ಮಾಡೋಕ್ಕಾಗೋದು.
ಓಕೆ, ಇನ್ನು ಪೂಜೆ ನಡೀತಾ ಇದೆ.
ನಾವು ಮತ್ತಿಕೆರೆ ಹೋಗೋಣ ಅನ್ಕೊಂಡ್ವಿ. ಸೊ ನಮ್ಮ ಬ್ಯಾಲತ್ ಕೆರೆಯಿಂದ ಅಲ್ಲಿ ಅಂದೇ ಒಂದೇ ರೋಡ್, ನಮ್ಮ ಮನೆಯಿಂದ ಒಂದೇ ರೋಡ್ ಬ್ಯಾಲತ್ ಕೆರೆಗೆ ಬಂದ್ರೆ. ಸೊ ನೋಡಿ ಎಷ್ಟು ಚೆನ್ನಾಗಿದೆ ಇಲ್ಲಿ ಉತ್ತ.
ಒಂದು ಎರಡು ಮೂರು ನಾಲ್ಕು ಐದು ಅಂತಾರೆ ಇದನ್ನು.
ಓಕೆ, ಇವಾಗ ಪೂಜೆ ಸ್ಟಾರ್ಟ್ ಆಗಿದೆ. ನಮ್ಮ ಚೆರಿನೂ ಇದ್ದಾನೆ. ಸೊ ನೋಡಿ ಸಕ್ಕತ್ತಾಗಿದೆ ಅಲ್ಲ ಇಲ್ಲಿ.
ಹ್ಮ್
ತುಂಬಾ ಚೆನ್ನಾಗಿದೆ.
ಮ ಸುಮ್ಮನೆ ಅಷ್ಟು ದೂರ ಹೋಗ್ತಿದ್ವಿ ನಾವು ಇವಾಗ ಅಲ್ವಾ?
ಹಾ
ಓಕೆ, ಈಗ ನಾಗರ ಪಂಚಮಿ ಸಾರಿ ಹಬ್ಬದ ದಿನ ನಾಗರ ಮಾಡ್ತೀವಲ್ಲ, ಸೊ ಅವಾಗ ಇದು ನೋಡಿ ಈ ತರ ಕಟ್ಕೋಬೇಕು ನಾವೆಲ್ಲ ಫ್ಯಾಮಿಲಿ.
ಏಯ್
ಅರ್ಜುನ್
ಬೇಡ ವೇಣು ವೇಣು
ಹ್ಮ್ ಮಕ ಶೈನ್ ಹೊಡಿತಾ ಇತ್ತು ನೋಡ್ರಿ. ಆನೆ ಮಗನೇ ಅದು, ಏನಪ್ಪ ಅದು ಆನೆ ಮಗನೇ ಅದು ಚಡಿ. ನಮ್ಮ ಡ್ಯಾಡಿ ಅವಾಗಿಂದ ಪಾಪ ಸ್ಲೋ ಆಗ್ಬಿಟ್ಟಿದ್ರು, ಇವಾಗ ಫಾಸ್ಟ್ ಸ್ವಲ್ಪ.
ಲೋ ಅಲ್ಲ, ಎಲ್ಲ ಪೂಜೆ ಮಾಡಿದ್ಮೇಲೆ ಈಗ ಕಟ್ಟು.
ಹ್ಮ್
ಹಂಗಲ್ಲ ರವಿ,
ಏನಂದ್ರೆ ಸೊ ಇಲ್ಲಿ ನೋಡಿ, ಇದಕ್ಕೆ ಬಾಳೆಹಣ್ಣಿಗೆ ಒಂದ್ ರೂಪಾಯಿ ಕಾಯಿನ್ ಹಾಕ್ತೀವಿ. ಕಾಯಿನ್ ಹಾಕ್ಬಿಟ್ಟು ಬಾಳೆಹಣ್ಣು ಹುತ್ತದೊಳಗಡೆ ಹಾಕ್ತೀವಿ ನಾವು. ಸೊ ಏನೋ ಅದೊಂದು ನಮ್ಮ ಶಾಸ್ತ್ರ.
ಓಕೆ ನೋಡಿ ನಮ್ಮ ಅಮ್ಮಂದು ಸ್ಯಾರಿ. ಯಾವ್ದಮ್ಮ ಈ ಸ್ಯಾರಿ?
ಅದೇ ಇವರು ಆಶಾ ಕೊಟ್ಟಿದ್ರಲ್ಲ ಅದು
ಹಾಂ ಹಾಂ, ನಮ್ಮ ಸಬ್ಸ್ಕ್ರೈಬರ್
ಸಬ್ಸ್ಕ್ರೈಬರ್
ಪಾಪ ಎಷ್ಟು ಚೆನ್ನಾಗಿರೋದು ಕೊಟ್ಟವ್ರು ಅಲ್ವೇನಮ್ಮ?
ಚೆನ್ನಾಗಿ.
ಯಾ ಯಾರ ಸ್ವಂತದವ್ರಿಗಿಂತ ಪಾಪ ನೋಡಿ ಇವರು ಎಷ್ಟು ಚೆನ್ನಾಗಿ ಕರೆದು ಅಲ್ವೇನಮ್ಮ, ಒಂದು ಪ್ರೀತಿ ವಿಶ್ವಾಸ ಕೊಡ್ತಾರೆ.
ಹ್ಞೂ ಅದೇ
ಅದ್ರ ಮುಂದೆ ಬೇರೆ ಏನಮ್ಮ?
ಏನಿಲ್ಲ.
ಕೆಲವರು ಅಹಂಕಾರದಲ್ಲಿ ಮೆರೀತಾರೆ, ಸಂಬಂಧಗಳ ಬಗ್ಗೆ ಗೊತ್ತಿಲ್ದಿರೋರು.
ಹಾಂ
ಅವರ
ಮಳ್ರು ಮಳ್ರು ಇದ್ದಂಗೆ ಇರ್ತಾರೆ, ಒಳಗಡೆನೆ ಚುಚ್ಕೊಟ್ಬಿಟ್ಟಿರ್ತಾರೆ.
ಹ್ಮ್
ಈ ಸಂಬಂಧದಲ್ಲಿ ಒಬ್ರಿಗೆ ಒಬ್ರಿಗೆ ಆಗದೆ ಇರೋ ಥರ ಮಾಡ್ತಾರಲ್ಲ ಮಳ್ರು.
ಅವ್ರ ಅಹಂಕಾರ ಯಾವತ್ತಿದ್ರು ನಮ್ ಕ್ಯಾರ ಕೆಳಗೆ ಸುಮ್ಮನೆ.
ಹ್ಞೂ ಮನೆ ಹಾಳು ಮಾಡೋರು ಇರ್ತಾರಲ್ಲ.
ಓಕೆ, ಇವಾಗ ನಾವು ಪೂಜೆ ಮುಗಿಸ್ಕೊಂಡು ಬಂದ್ವಿ. ಸೊ ಇನ್ನ ಈಗ ಮನೇಲಿ ಹಬ್ಬದ ಊಟಗಳು ಮಾಡ್ತಾರೆ, ಸ್ಟಾರ್ಟ್ ಮಾಡ್ತಾರೆ. ಇನ್ನ ಏನೇನು ಮಾಡ್ತೀಯ?
ಅಮ್ಮ ಶಾಕಿದ್ದೈತೆ ಹಬ್ಬದ ಊಟಗಳು ಅಂದ ತಕ್ಷಣ.
ಹಬ್ಬದ ಊಟ ಏನು ಮಾಡ್ಬೇಕು? ಯಾರು ತಿಂತಾರೆ ಅಂತ ಏನು ಮಾಡಬೇಕು?
ಏನು ಮಾಡಲ್ಲ ಮತ್ತೆ ನಿನ್ನೆ ಎಲ್ಲ ಅಷ್ಟೊಂದು ಹೇಳ ಏನೋ ಹೇಳ್ದಲ್ಲಮ್ಮ.
ಅದೇ ಇದು ಮಾಡ್ತೀನಿ, ಕಡುಬು, ಇದು ಸಿಹಿ ಕಡುಬು ಮಾಡ್ತೀನಿ.
ಹ್ಞೂ
ಹಾಂ, ಕಡ್ಜಿಕಾಯಿ
ಕರ್ಜಿಕಾಯಿ ಮಾಡಬೇಕಾ?
ಹ್ಞೂ ಕರ್ಜಿಕಾಯಿ ಮಾಡು.
ಕಡುಬು ಮಾಡ್ತೀಯಾ?
ಕಡುಬು ಮಾಡ್ತೀನಲ್ಲ ಸಾಕದೇ.
ಬಿಡು, ಆಯ್ ಕಡುಬೆ ಸಾಕು ಬಿಡು.
ಏ ಸುಮ್ಮನೆ ಕರ್ಜಿಕಾಯಿ ಮಾಡು, ಕಡುಬು ಮಾಡು, ಮತ್ತೆ ಹಬ್ಬದ ಊಟ ಮಾಡು, ಎಲ್ಲ ಮಾಡು, ಅದು ಮಾಡು, ಇದು ಮಾಡು, ಎಲ್ಲ ಮಾಡು.
ಅಯ್ಯೋ ಕರ್ಜಿಕಾಯಿ ಆಗಲ್ಲಪ್ಪ ನನ್ನ ಕೈಲಿ ಮಾಡೋಕ್ಕೆ, ಯಾರು ತಿನ್ನಲ್ಲ ಮಾಡಲ್ಲ, ಸುಮ್ಮನೆ ಮಾಡಿ ಅವೆಲ್ಲ.
ಸರಿ, ಫಸ್ಟ್ ಈಗ ಟಿಫನ್ ಮಾಡು.
ಹೋಗಿ ಮಾಡು, ಟಿಫನ್ ಮಾಡು.
ಡ್ರೆಸ್ ಚೇಂಜ್ ಮಾಡ್ಕೊಂಡ್ ಬಂದ್ಬಿಡ್ತೀನಿ.
ಮನೆಯಲ್ಲಿ ಗಣಪತಿಗೆ ಅಚ್ಚುಮೆಚ್ಚಾದ ಕರ್ಜಿಕಾಯಿ ರೆಡಿ ಆಗ್ತಾ ಇದೆ.
ಸಿಹಿ ಕಡುಬು.
ಸಿಹಿ ಕಡಬು.
ಅದೊಂದು ಮಿಷಿನ್ ಬರುತ್ತೆ ಅಂತೀರಾ, ಅದೊಂದು ಮಿಷಿನ್ ಬರುತ್ತೆ, ಅದ್ರಲ್ಲಿ ಮಾಡಿ ಅಂತೀರಾ ಅಲ್ವಾ?
ಕರ್ಜಿಕಾಯಿ
ಕೈಯಲ್ಲೇ ಚೆನ್ನಾಗಿರ್ತದೆ ಕಣ.
ಕೈಯಲ್ಲೇ ಚೆನ್ನಾಗಿ ಬರುತ್ತೆ ಅದಕ್ಕಿನ್ನ.
ನೀನೇನೇ ಹೇಳಿದ್ರು ಹೇಳೇ ಹೇಳ್ತಾರೆ.
ಮಿಷಿನೆಲ್ಲ ವೇಸ್ಟ್.
ಏನು ವೇಸ್ಟ್ ಇಲ್ಲ, ಅದರಲ್ಲಿ ಇನ್ನೂ ಬೇಗ ಬೇಗ ಫಾಸ್ಟಾಗಿ ಚೆನ್ನಾಗಿ ಆಗುತ್ತೆ.
ಏನಿಲ್ಲ ಅಷ್ಟೇ.
ಇವನಿಗೆ ಬರಲಿಲ್ಲ ಅಂದರೆ ನಾವೇನು ಮಾಡೋಕ್ಕಾಗುತ್ತೆ?
ಮ ಖಾಲಿನೇ ಆಗೋಯ್ತಲ್ಲಮ್ಮ.
ಐತಲ್ಲ,
ನೀಟಾಗಿ
ಎಲ್ಲೈತೆ
ಎಲ್ಲೈತೆ?
ಬಲ್ಡ್ ಹಾಕಲ್ಲ.
ಹೆಂಗ್ ಬೆಳಿಗ್ಗೆ
ಏ ಸಾಕು ಬಿಡಮ್ಮ, ಇನ್ನ ನೀನು ಹೆಂಗಂದ್ರೆ ಹಂಗೆ ಮಾಡಬೇಡ.
ಅದನ್ನ ಹಂಗೆ ಹಾಕ್ತಾರೆ, ಚೆನ್ನಾಗಿರ್ತದೆ ಹೀಗೆ ತಿನ್ನು.
ಓಕೆ, ಈಗ ನಮ್ಮಮ್ಮ ಖಾರ ಕಡುಬುನು ಮಾಡ್ತೀನಿ ಅಂದ್ಬಿಟ್ಟು ಯಾಮಾರಿಸ್ಬಿಟ್ರು ನಮಗೆ, ಅಲ್ವೇನಮ್ಮ? ಓಕೆ, ಇನ್ನಿದು ಮಾಡಲಿ, ಮಾಡ್ಬೇಕಾದ್ರೆ ಸಿಗ್ತೀವಿ.
ಕರ್ಜಿಕಾಯಿ ಮಾಡ್ತಾವ್ರಿ ಇವಾಗ. ಮಾ ಬೇಗ ಬೇಗ ಇದು ಮಾಡ್ಬೇಕು, ಅಷ್ಟಷ್ಟೊಂದು ಹಾಕೋದಲ್ಲ.
ಅದು ಊಟ ಮಾಡ, ಇದು ಮದ್ದಿದ್ದು.
ಇಲ್ಲ.
ಸೊ ಇದೆಲ್ಲ ಫುಲ್ ಆದ್ಮೇಲೆ ತೋರಿಸ್ತೀನಿ ನಿಮಗೆ. ಫಸ್ಟ್ ನಮ್ಮ ಗಣಪತಪ್ಪನಿಗಿಟ್ಟು ಆಮೇಲೆ ನಾವು ತಿನ್ನೋದಲ್ಲ ನಮ್ಮ.
ಹ್ಞೂ, ಅದನ್ನೇ ಊಟ.
ಹ್ಞೂ
ಹ್ಞೂ,
ಇವಾಗ ಕಡುಬು ಮತ್ತು ಬೋಂಡ ಮಾಡಿದ್ವಿ. ಸೊ ನಮ್ಮ ಗಣಪತಿಗೆ ಇಟ್ಟಿದ್ದೀವಿ ಸ್ವೀಕರಿಸಿ ಅಂತ.
ಇಲ್ಲ ಆಚೆ ಮುಳುಗು ಆಚೆ.
ಇವತ್ತು ನಮ್ಮ ಅರ್ಜುನ ಪೂಜೆ ಮಾಡಿದ್ನಪ್ಪ.
ಏನಾ?
ಅದ್ರಲ್ಲೇನೈತೆ, ಪೂಜೆ ಪೂಜೆ
ಎಷ್ಟೊಂದು ದಿನ ಆಯ್ತಲ್ಲ ಪೂಜೆ ಮಾಡಿ.
ಏ ಇಲ್ಲ ಕಣ, ಗಣಪತಿ ಕೂರ್ಸಿದ್ವಲ್ಲ.
ದಿನ ಅಲ್ಲ ವರ್ಷ.
ಸರಿ, ಹ್ಞೂ ಸರಿ, ಓಕೆ. ಈಗ ಏನೇ ಸ್ವಲ್ಪ ಕರ್ ಕರ್ಬೇವಿನ ಸೊಪ್ಪೆಲ್ಲ ಇದು ಮಾಡ್ತಾವ್ರೆ,
ಏ ಏನು ಮಾಡೋದು
ಬ್ಯುಸಿ ಆಗಿದ್ದಾರೆಲ್ಲ. ಪಾಪ ಮಳೆಗೆ ಓಡ್ ಬಂದೈತೆ ಒಳಗಡೆ.
ಏನು ಮಾಡೋದು?
ಪಾಪ.
ಓಕೆ, ನೋಡೋಣ ಆಮೇಲೆ. ಓಂ ಗಣೇಶಾಯ ನಮಃ, ಓಂ ವಿಘ್ನೇಶ್ವರಾಯ ನಮಃ. ಗಣಪತಿ ಬಂದ ಕಾಯಿ ಕಡುಬು ತಿಂದ,
ಕಾಯಿ ಕಡುಬು ತಿಂದ
ತಿಂದ ಚಿಕ್ಕೆರೆ ಬಿದ್ದ ದೊಡ್ಡ ಗೆದ್ದ.
ಚಿಕ್ಕೆರೆ ಬಿದ್ದ ದೊಡ್ಡ ಗೆದ್ದ. ಗಣೇಶ ಬಂದ ಕಾಯಿ ಕಡುಬು ತಿಂದ, ಚಿಕ್ಕೆರೆ ಬಿದ್ದ ದೊಡ್ಡ ಕೆರೆ ಎದ್ದ.
ಕಾಯಿ ಕಡುಬು ತಿಂದ ಚಿಕ್ಕೆರೆ ಬಿದ್ದ ದೊಡ್ಡ ಕೆರೆ ಗೆದ್ದ.
ಪಾ ಕಾಪಾಡಪ್ಪ ಸ್ವಾಮಿ ಗಣಪತಿ.
ಗಣಪತಿ ಬಪ್ಪ
ಮೋರ್ಯ
ಮಂಗಳ ಮೂರ್ತಿ.
ಮೋರ್ಯ.
ಇವನು ಹೇಳ್ತಾವನಪ್ಪ ಬಾಬಾ ಮಾಡಿ.
ಮಾಡ್ತೀಯಮ್ಮ ಪೂಜೆ?
ಹ್ಞೂ, ಎಲ್ಲ ಮಾಡೋದು.
ಗಣಪತಿ ಬಪ್ಪ ಮೋರ್ಯ ಮಂಗಳ ಮಂಗಳ ಮೂರ್ತಿ.
ಮೌರ್ಯ. ಓಕೆ, ಈಗ ಗಣಪತಿನ ನಾವು ವಿಸರ್ಜನೆ ಮಾಡುವಂತ ಸಮಯ.
ವಿಸರ್ಜನೆ. ಗಣಪತಿ ಬಪ್ಪ ಮೋರ್ಯ, ಅರಸು ನಮ್ಮ ಏರಿಯ.
ಓಕೆ, ಈಗ ಗಣಪತಿನ ಅಳ್ಳಾಡಿಸ್ತಾ ಇದ್ದೀವಿ. ಗಣಪತಿ ಬಪ್ಪ
ಮೋರ್ಯ
ಮಂಗಳ ಮೂರ್ತಿ.
ಮೋರ್ಯ.
ಇಲ್ಲ, ನಾವು ಸ್ವಲ್ಪ ಎಲ್ಲ ಬರೇ.
ಹ್ಮ್ ರೆಡಿ, ಸಾಕು ರೆಡಿ, ಒಬ್ರು ಅಳ್ಳಾಡ್ಸಿದ್ರೆ ಸಾಕು.
ಸಾಕ್ ಬಿಡು.
ಎಲ್ಲರೂ ಮಾಡ್ಬೇಕು ಬರೇ.
ಹಾ
ಮಾಡ್ಲಿ ಬಿಡು,
ಹ್ಮ್
ಅವ್ರ ಪ್ರೀತಿ.
ತಾಯಿ ಗೌರಮ್ಮ, ಖುಷಿಯಿಂದ ಹೋಗ್ಬಾ ತಾಯಿ.
ಗೌರಮ್ಮನ ಅಳ್ಳಾಡಿಸ್ತಾ.
ಹ್ಮ್
ಗಣಪತಿ ಬಪ್ಪ ಮಂಗಳ ಮೂರ್ತಿ.
ಇವಾಗ ನಮ್ಮ ಗಣಪತಿನ ಮೇಲ್ಗಡೆ ವಿಸರ್ಜನೆ ಮಾಡ್ತೀವಿ. ನಮ್ಮ ಮನೆ ಮೇಲ್ಗಡೆ ಬಕೆಟ್ ಅಲ್ಲಿ ನೀರ್ ಹಾಕ್ಬಿಟ್ಟು ಸೊ ವಿಸರ್ಜನೆ ಮಾಡ್ತೀವಿ ಅಲ್ಲಿ.
ಎಲ್ಲೇ ಜೊತೆಗೆ ಹೋಗ್ಬೇಕು.
ಸೊ ಇನ್ನು ನಾವು ಮೇಲ್ಗಡೆ ಹೋಗಿ ಸಿಗ್ತೀವಿ ನಿಮ್ಗೆ.
ಈಗ ಪೂಜೆ ಮಾಡುತ್ತಿದ್ದಾರೆ.
ಗಣಪತಿ ಬಪ್ಪ ಮೋರಿಯಾ, ಓ ಅರಸು ನಮ್ಮ ಮನೇನ.
ಮೋರಿಯ ಅರಸಿ
ಗಣಪತಿ ಬಪ್ಪ ಮೋರಿಯಾ, ಓ ಅರಸು ನಮ್ಮ
ಇರು ಇರು
ಆರು ಹೋಯ್ತದೆ ಅದು, ಇದು ಮಾಡ್ಕೋಬೇಕು.
ಮನೇನ.
ಬೇಗ ಬೇಗ ಹಚ್ಕೋಬೇಕು, ಕೈ ಸುಡ್ತದೆ ಈಗ ಕಡ್ಡಿ.
ಓಹೋ ಓಹೋ.
ಮೇಲೆ ಇಟ್ಕೋ, ಫುಲ್ ಫುಲ್ ಚಾಚ್ಕೋಬೇಡ.
ಇರು, ಗಾಳಿ ಇಲ್ಲ.
ಗಣನಾಯಕಾಯ ಗಣದೈವತಾಯ ಗಣಾಧ್ಯಕ್ಷಾಯ ಧೀಮಹಿ ಗುಣಶರೀರಾಯ ಗುಣಮಂಡಿತಾಯ ಗುಣೇಶಾನಾಯ ಧೀಮಹಿ ಗುಣಾಧೀಶಾಯ ಗುಣಾಧೀಶಾಯ ಗುಣಪ್ರತಿಷ್ಠಾಯ ಧೀಮಹಿ
ಆಯ್ತಾ?
ಏಕದಂತಾಯ ವಕ್ರತುಂಡಾಯ ಗೌರಿ ತನಯಾಯ ಧೀಮಹಿ
ಏಕದಂತಾಯ ವಕ್ರತುಂಡಾಯ ಗೌರೀತನಯಾಯ ಧೀಮಹಿ ಗಣೇಶಾಯ ಬಾಲಚಂದ್ರಾಯ ಶ್ರೀ
ಗಜೇಶಾನಾಯ ಬಾಲಚಂದ್ರ.
ಶ್ರೀ ಗಣೇಶಾಯ ಧೀಮಹಿ.
ಗಣೇಶಾಯ ಧೀಮಹಿ ಏಕದಂತಾಯ ವಕ್ರತುಂಡಾಯ ಗೌರೀತನಯಾಯ ಧೀಮಹಿ ಗಜೇಶಾನಾಯ ಬಾಲಚಂದ್ರಾಯ ಶ್ರೀ ಗಣೇಶಾಯ ಧೀಮಹಿ.
ಗಣೇಶ ಬಂದ,
ಕಾಯಿ ಕಡ್ಬು ತಿಂದ
ಚಿಕ್ಕೆರೆಲ್ ಬಿದ್ದ,
ದೊಡ್ಡ ಕೆರೆಲೆದ್ದ
Twinkle twinkle little star.
ನಮ್ Ganesha super Star
ನಮ್ Ganesha super star.
So ಗಣೇಶನ ಈಗ ಬಿಡುವಂತಹ ಸಮಯ.
ಮಾಡ್ರಲ್ಲಿ
ಸೊ ನಮ್ಮ ಗಣಪತಿ ಇನ್ನ ಈಗ ಹೋಗ್ತಾರೆ, ಈಗ
ನೆಕ್ಸ್ಟ್ ಇಯರ್ ಬರ್ತಾರೆ.
ಗೌರಮ್ಮ ಗಣಪತಿ ಇಬ್ರು.
ಹೋಗಿ ನೆಕ್ಸ್ಟ್ ಇಯರ್ ಬರ್ತಾರೆ. ಹ್ಮ್ ಏನದು ಅವ್ರು ಅವ್ರ ಮನೆಗೆ ಹೋಗ್ತಾರೆ ಇವಾಗ. ಇವಾಗ ವಿಸರ್ಜನೆ ಟೈಮ್.
ಹೆಂಗೆ ಗೊತ್ತಾ? ಇಲ್ಲಿ ನೋಡಿಲಿ,
ಇದು ಗೊತ್ತು ಬಿಡು, ಇದು ತಗೋ, ಹೂವು ಎಲ್ಲ ತೆಗೆದು ಬಿಡ್ಬೇಕು.
ಹೂವು ಎಲ್ಲ ತೆಗೆದು ಬಿಡ್ಬೇಕು, ಆಮೇಲೆ ಅದ್ರ ಮೇಲೆ ಹಾಕಾರಂತೆ. ತೆಗೀರಿ,
ಹ್ಞೂ ಒಂದು ನಿಮಿಷ ರೆಡಿ, ನೀಟಾಗಿ ತೆಗಿಬೇಕು.
ಹುಷಾರ್, ಮೆತ್ತಗ್ ತೆಗಿ. ಅದಿರ್ಲಿ ಅದಿರ್ಲಿ ಅದಿರ್ಲಿ.
ಅದೊಂದಿಲ್ಲಿ
ಇದಿರಲಿ.
ಇಲ್ಲಿ ತೋರ್ಸ ಗಣಪತಿನ.
ಗೌರಮ್ಮನ ಒಂದೊಂದ ಕೊಡ್ತೀನಿ ಬಿಡು.
ಸೊ ನೋಡಿ ನಮ್ಮ ಮನೆ ಮುದ್ದು ಗಣೇಶ.
ಊಟ ನೋಡಿ.
ಹ್ಮ್ ಬಾ ಮುಂದೆ ಮುಂದೆ
ಗೌರಮ್ಮನ ಕೊಡ್ತೀಯ ಅಲ್ಲೇ?
ಕೊಡ್ತೀನಿ ಕೊಡ್ತೀನಿ ಬಿಡಿ.
ಇಟ್ಕೊಳ್ಳಿ ಗೌರಮ್ಮನ. ಹಾಂ ಹಾಂ ಹಂಗೆ.
ಬಾ
ಸೊ ಗೌರಮ್ಮ ತಾಯಿ.
ಬಾ.
ಹಾಂ, ಇಬ್ರು ಮೂರು ಜನ, ಇಬ್ರು ಮುಳುಗ್ಸ್ರಿ.
ಮೂರು ಸಲ ಹಿಂಗೆ.
ಇಟ್ಕೊಳಮ್ಮ. ಓಕೆ, ಗಣಪತಿ ಬಪ್ಪ
ಹಾಂ, ಮೋರಿಯಾ ಮೋರಿಯಾ.
ಮಂಗಳ ಮೂರ್ತಿ. ನೆಕ್ಸ್ಟು ಒಳ್ಳೆ ಏನು ಗ್ರ್ಯಾಂಡಾಗಿ ಇನ್ನೂ ಗ್ರ್ಯಾಂಡಾಗಿ ಮಾಡಬೇಕು, ಆ ಥರ ಮಾಡಪ್ಪ.
ಬಾ.
ಗೌರಮ್ಮ
ಒನ್ ಟೂ ತ್ರೀ.
ಹೋಗ್ಬಿಟ್ ಬರ ತಾಯಿ, ಖುಷಿಯಿಂದ ಹೋಗ್ ಬರವ. ಹ್ಮ್
ಇದಾಕ್ಬಿಡು ಹಿಂಗೆ.
ಇದು ಹಾಕು ಅರ್ಜುನ್.
ಬೇಡ, ಅಲ್ಲಿ ಇಲ್ಲಿ ಇದು ಕೊಡು.
ಬಿಡು ಬಿಡು, ಅಲ್ಲೇ ಇಲ್ಲಿ ಹಿಂಗೆ ಇಡ್ತೀನಿ ಬಿಡಮ್ಮ, ಆಮೇಲೆ ಬೇಕಾದ್ರೆ ಬೆಳಿಗ್ಗೆ ತಗೊಂಡು ಇದು ಮಾಡಿದ್ರೆ.
ಹ್ಞೂ ಓಕೆ
ಹಬ್ಬ ಹೊಸಲ್ಗ್ ಹಾಕಣ, ತಗೊಂಡ್ ನಡಿ.
ತಂದೆ ಹುಷಾರು ತಂದೆ, ಓಡ್ ಬನ್ನಿ.
ಹೊಸಲ್ಗ್ ಹಾಕಣ
ಓಕೆ, ಹಾಂ, ಎಲ್ಲರಿಗೂ ಆಶೀರ್ವಾದ.
ಸ್ವಲ್ಪ ಸ್ವಲ್ಪ.
ಸ್ವಲ್ಪ ಸ್ವಲ್ಪ ಹಾಕ್ರಿ ರೀ ಸ್ವಾಮಿ. ಓಕೆ, ಇನ್ನು ಗಣೇಶ ವಿಸರ್ಜನೆ ಆಯಿತು ಆಯಿತು ಬಿಡು ಆಚೆ ಗಣೇಶ ಎಚ್ಚರಿಗೆ ಆಯಿತು.
ಸರಿ. ಓಕೆ, ಇನ್ನು ನಮ್ಮ ಗಣೇಶ ವಿಸರ್ಜನೆ ಎಲ್ಲ ಮುಗೀತು. ಈಗ ನಾವು ಊಟ ಮಾಡಿ ಮಲಗದೆ. ಸೊ ನೆಕ್ಸ್ಟ್ ವ್ಲಾಗಲ್ಲಿ ಒಂದು ಹೊಸ ಕಂಟೆಂಟ್ ಜೊತೆ ಸಿಗೋವರೆಗೂ bye bye, take care, love you all.